ನೀವು ನೋಡ್ತಿರೋ ಈ ಒಂದು ಶಿಲೆ ಸ್ವಯಂ ಕಾಮಧೇನುವಿನ ಸ್ವರೂಪ ಅಂತ ಹೇಳ್ತಾರೆ. ಕಾವೇರಿ ನದಿಯ ತಟದಲ್ಲಿ ನೆಲೆಸಿರುವ ಈ ಒಂದು ವಿಸ್ಮಯಕಾರಿ ಶಿಲೆಯ ಕೆಳಭಾಗದಲ್ಲಿ ಮನುಷ್ಯರು ಈಜಿಕೊಂಡು ಬರುವಷ್ಟು ಜಾಗ. ಈ ಶಿಲೆಯ ಒಂದು ಭಾಗದಿಂದ ನುಸುಳಿ ಮತ್ತೊಂದು ಬದಿಯಿಂದ ಹೊರಬಂದರೆ ಅವರ ಇಷ್ಟಾರ್ಥಗಳು ನೆರವೇರುತ್ತದೆ ಎಂಬುದು ಇಲ್ಲಿನ ನಂಬಿಕೆಯಾಗಿದೆ. ಈ ಶಿಲೆಯನ್ನ ಗೋಗಲ್ಲು ಅಥವಾ ಗೋಗರ್ಭ ಶಿಲೆ ಅಥವಾ ಗಾಯತ್ರಿ ಶಿಲೆ ಅಂತಲೂ ಕರೆಯುತ್ತಾರೆ. ಇದಿರೋದು ನಮ್ಮ ಹಾಸನ ಜಿಲ್ಲೆಯ ಅರಕಲಗೂಡು ತಾಲೂಕಿನ ರಾಮನಾಥಪುರದಲ್ಲಿ. ಇನ್ನು ಪೌರಾಣಿಕ ಹಿನ್ನೆಲೆ ನೋಡಿದಾಗ, ರಾಕ್ಷಸರ ಗುರು ಶುಕ್ರಾಚಾರ್ಯರು ತನ್ನ ಶಿಷ್ಯರನ್ನು ರಕ್ಷಿಸುವ ಸಲುವಾಗಿ ಮೃತ ಸಂಜೀವಿನಿ ಮಂತ್ರವನ್ನು ಕಲಿಯಲು ಇಲ್ಲಿಗೆ ಆಗಮಿಸುತ್ತಾರೆ. ಇದನ್ನರಿತ ಇಂದ್ರದೇವನು ಅವರ ತಪಸ್ಸನ್ನು ಭಂಗಪಡಿಸಲು ಕಾಮಧೇನುವನ್ನು ಸ್ತ್ರೀ ರೂಪದಲ್ಲಿ ಕಳುಹಿಸಿಕೊಡುತ್ತಾನೆ. ತಪೋಭಂಗವಾದ ನಂತರ ಕೋಪಗೊಂಡ ಶುಕ್ರಾಚಾರ್ಯರು ತಮ್ಮ ಕಣ್ಣಿಗೆ ಕಾಣಿಸಿಕೊಂಡ ಕಾಮಧೇನುವಿಗೆ ಕಲ್ಲಾಗುವಂತ ಶಪಿಸಿ ಬಿಡುತ್ತಾರೆ. ಹೀಗೆ ಶಿಲೆಯಾದ ಕಾಮಧೇನುವನ್ನು ಗೋಗಲ್ಲು ಅಂತ ಕರೆಯುತ್ತಾರೆ. ನಂತರ ಪ್ರಭು ಶ್ರೀ ರಾಮಚಂದ್ರನು ಈ ಸ್ಥಳಕ್ಕೆ ಬಂದಾಗ ಇಲ್ಲಿನ ಗೋಗರ್ಭ ಶಿಲೆಯಲ್ಲಿ ನುಸುಳಿದ ಮೇಲೆ ಕಾಮಧೇನುವಿನ ಶಾಪ ವಿಮೋಚನೆಯಾಯಿತು. ನಂತರ ಆ ಕಲ್ಲು ವಿಶೇಷ ಶಕ್ತಿಯನ್ನು ಪಡೆದುಕೊಂಡಿತು ಎಂಬುದು ಇಲ್ಲಿನ ಸ್ಥಳ ಪುರಾಣವಾಗಿದೆ. ಹಾಗಾಗಿ ಈಗಲೂ ಜನರು ಈ ಗೋಗಲ್ಲಿನ ಒಂದು ಭಾಗದಿಂದ ನುಸುಳಿ ಮತ್ತೊಂದು ಭಾಗದಿಂದ ಹೊರಬರುತ್ತಾರೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ.